ಕಾಲು ಕಟ್ ಮಾಡ್ರೆ ಕೈ ಕಟ್ ಮಾಡ್ಬಿಡ್ತೀನಿ. ಅಲ್ಲ ಕಣಯ್ಯ, ಮದುವೆಲಿ ವರದಕ್ಷಿಣೆ ಅಂತ 50 ಗ್ರಾಮ್ ಚಿನ್ನ ಒಂದು ಗಾಡಿ ಕೊಡಿಸ್ತೀನಿ ಅಂದೆ, ಇನ್ನೂ ಕೊಡಿಸ್ಲೇ ಇಲ್ಲ. ಲೇ ಮಾವ, ನೀನು ನನ್ನ ಕದ್ದು ಮುಚ್ಚಿ ಬಚ್ಚಿಡ್ಕ ತಿರ್ಗಾಡೋನಲ್ಲ, ಜಿದ್ದ ಜಿದ್ದೆ ಮಚ್ಚಿಡ್ಕ ತಿರ್ಗಾಡೋ ನಾನು. ಅವಳ ಕಚ್ಚಿ ಕೊಚ್ಚಿ ಚುಚ್ಚಿ ಚಚ್ಚಿ ಬೆಂಕಿ ಹಚ್ಚಿ ಮಣ್ಣಲ್ಲಿ ಮುಚ್ಚಿಬಿಡ್ತೀನಿ ಬಾಲ್.
ನೀವೇನಾರ ಹೀರೋ ಆಗಬೇಕು ಅಂತ ಆಸೆ ಇದೆಯಾ?
ಇಲ್ಲ ಸರ್, ಅದಂತಿಲ್ಲ.
ನಿಮ್ಮ ಲೈಫಲ್ಲಿ ಯಾವ್ದಾರ ಕಷ್ಟದ ದಿನಗಳು ಅಂತ ಯಾವ್ದಾರು ಇತ್ತಾ?
ಇಲ್ಲ ಸರ್.
ಸೋಷಿಯಲ್ ಮೀಡಿಯಾದ ಪೈರಸಿ ಹೆವಿ ಆಗ್ಬಿಟ್ಟೈತೆ, ಅವ್ರಿಗೇನು ಹೇಳ್ತೀರಿ ಡೌನ್ಲೋಡ್ ಮಾಡಿ ಅಪ್ಲೋಡ್ ಮಾಡೋರಿಗೆ?
ಅವ್ರಿಗೇನು ಹೇಳೋಕ್ಕಾಗಲ್ಲ ಸರ್ ಈಗ.
ಯಶ್ ಅವ್ರ ಜೊತೆ, ದರ್ಶನ್ ಅವ್ರ ಜೊತೆ ಸಿನಿಮಾ ಮಾಡಬೇಕು ಅಂತ ಏನಾರು ಆಸೆ ಇದೆಯಾ?
ಅಯ್ಯೋ ಸರ್, ಏನು ಹಿಂಗಂತಿದೆ, ಒಂದು ಫೋನ್ ಮಾಡಿಬಿಟ್ರೆ ಹೋಗ್ಬಿಡ್ತೀನಿ ಇವಾಗಲೇ ಆಫೀಸ್ಗೆ, ಸಿನಿಮಾ ಆಫೀಸ್ಗೆ.
ಹೌದಾ? ಹಾಯ್, ಹಲೋ, ನಮಸ್ಕಾರ, Karnataka TV ಗೆ ಸ್ವಾಗತ. ನಾನು ಶಿವಕುಮಾರ್. ಈಗ ಸಿನಿಮಾ ಬೇರೆ, ಡ್ರಾಮಾ ಅವು ಇವು ಅಂದರೆ ರೀಟೇಕ್ಸು ಇವೆಲ್ಲ ಸಾಮಾನ್ಯ. ಏನಪ್ಪ, ಒಂದು ಸಿನಿಮಾ ನಿಮ್ಗೆ 2 ಅವರ್ 3 ಅವರ್ ಕಟ್ಕೊಡ್ತಾರೆ ಅಂತಂದರೆ ಅದಕ್ಕೆ 100 ದಿನ, ಒಂದು 50 ದಿನದಿಂದ 100 ದಿನ ಶೂಟ್ ಮಾಡ್ತಾರೆ. ಅದನ್ನು ಟ್ರೈ ಅವೆಲ್ಲ ಇರುತ್ತೆ, ರಿಹಾರ್ಸಲ್ಸು ಮತ್ತು ಟೇಕ್ಸ್ ಎಲ್ಲ ಇರುತ್ತೆ. ಬಟ್ ಈಗ ನಾನು ಅದ್ಭುತವಾದ ವ್ಯಕ್ತಿ ಪಕ್ಕ ಕೂತಿದ್ದೀನಿ. ಇವ್ರಿಗೊಂದು ಕಂಟೆಂಟ್ ಕೊಟ್ಟರೆ ಕಂಟಿನ್ಯೂಸ್ ನಾನ್ ಸ್ಟಾಪ್ ಮಾತಾಡ್ತಾರೆ. ಎಲ್ರಿಗೂ ಆಶ್ಚರ್ಯ, ಏನು ಗುರು ಇದು ಸಿಂಗಲ್ ಟೇಕಲ್ಲಿ ಈ ಥರ ಸಾಧ್ಯನಾ ಅಂತ. ಈಗ ನಮ್ಮ ಜೊತೆ ಇದ್ದಾರೆ ಸಿಂಗಲ್ ಟೇಕ್ ಸ್ಟಾರ್ ಅಂದರೆ ತಪ್ಪಾಗೋದಿಲ್ಲ, ಗಿಲ್ಲಿ ನಟ. ಸರ್ ನಮಸ್ಕಾರ, ಹೇಗಿದ್ದೀರಿ?
ನಮಸ್ಕಾರ ಸರ್. ಚೆನ್ನಾಗಿದ್ದೀನಿ ಸರ್, ನೀವು?
First class. ಆಮೇಲೆ ಇನ್ನೊಂದು ಏನು ವಿಷಯ ಗೊತ್ತಾ, ನಾನು ಮಂಡ್ಯ, ಇವರು ಮಂಡ್ಯ, ಆದರೆ ಮದ್ದೂರು ನಾನು, ಅವ್ರು ಮಳವಳ್ಳಿ. ಹಿಂಗೆ ನಮ್ಮ ಮಂಡ್ಯದಲ್ಲಿ ಒಬ್ಬರು ರವಿಗೌಡರು ಅಂತಿದ್ರು.
ಹೌದು ಸರ್.
ರವಿಗೌಡರು ಅದ್ಭುತವಾಗಿ ಈ ಆಡು ಭಾಷೆ ಕಾಮಿಡಿ ಇದೆಯಲ್ಲ, ಅದು ಭಾಳ ಫೇಮಸ್ ಆಗಿತ್ತು. ರವಿಗೌಡರು ಕಾಮಿಡಿ ಅಂದರೆ ಎಲ್ಲ ಕ್ಯಾಸೆಟ್ ಹಾಕೊಂಡು ನಾವೆಲ್ಲ ಕೇಳ್ತಿದ್ವಿ. ಬಟ್ ಮಂಡ್ಯ ಮತ್ತೆ ಆ ಥರ ಸೌಂಡ್ ಆಗ್ತಿರೋದು ನಮ್ಮ Shivaraj KR Pete and Gilli Nata. So ಏನನ್ಸುತ್ತೆ ನಿಮಗೆ ಈ ಥರ ಆ ಸೆನ್ಸೇಷನ್ ಕ್ರಿಯೇಟ್ ಆಗಿದ್ದು, ಎಲ್ಲರೂ ದಿಢೀರ್ನೆ ವೈರಲ್ಲು, ಎಲ್ಲ ಲೈವ್ ವ್ಯೂಸ ನೋಡ್ತಿರೋರು ಫೇಸ್ಬುಕ್ಕಲ್ಲಿ, ಭಯಂಕರ ಮಿಲಿಯನ್ ಗಟ್ಟಲೆ ವ್ಯೂಸ್ ಆಯ್ತು ನಿಮ್ಮದು. ಏನನ್ಸುತ್ತೆ ನಮಗೆ?
ಅದು ಸಿನಿಮಾದಲ್ಲಿ ಕೆಲಸ ಮಾಡಬೇಕು ಅಂತ ಬೆಂಗಳೂರಿಗೆ ಬಂದೆ ಸರ್. ಬೆಂಗಳೂರಿಗೆ ಬಂದಾದ್ಮೇಲೆ ಅಸಿಸ್ಟೆಂಟ್ ಡೈರೆಕ್ಟಾಗಿ ಸೇರ್ಕೋಬೇಕು ಅಂತ ಇದ್ದೆ.
ಹ್ಞೂ
ಅಸಿಸ್ಟೆಂಟ್ ಡೈರೆಕ್ಟ್ ಸೇರಿಸ್ಕೊಂಡ್ರೆ ಆ ಪೇಮೆಂಟ್ ಏನು ಸಿಗ್ತಿರಲಿಲ್ಲ ಅಲ್ಲಿ. ಅಸಿಸ್ಟೆಂಟ್ ಡೈರೆಕ್ಟಾಗಿ ಸೇರಿಕೊಂಡಾಗ ಒಂದೆರಡು ಸಿನಿಮಾ ಪೇಮೆಂಟ್ ಏನು ಸಿಕ್ಕಿಲ್ಲ.
ಹ್ಞೂ
ಅದಾದ ಮನೆ ಕಡೆ ಎಲ್ಲ ಪ್ರಾಬ್ಲಮ್ಮು, ಬೆಂಗಳೂರಲ್ಲಿದ್ದೀನಿ, ದುಡ್ಡು ಕೊಟ್ಟಿಲ್ಲ ಅಂದರೆ ಮಾಮೂಲಿ ಮನೇಲೆಲ್ಲ ಕೇಳ್ತಾರಲ್ಲ.
ಹ್ಞೂ
ಅದಾದ್ಮೇಲೆ ಸೆಟ್ ಕೆಲ್ಸಕ್ಕೆ ಹೋಗ್ಬಿಟ್ಟೆ. ಸಿನಿಮಾದಲ್ಲಿ ಆರ್ಟ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಿದ್ದೆ.
ಹ್ಞೂ
ಆರ್ಟ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಇದು ಡೈರೆಕ್ಷನ್ ಡಿಪಾರ್ಟ್ಮೆಂಟು ಇದು ಸ್ವಲ್ಪ ಬೇಜಾರಾಯಿತು. ಆ ಡೈರೆಕ್ಷನ್ ಡಿಪಾರ್ಟ್ಮೆಂಟು ಅಂದ್ಕೊಂಡು ಇದು ಮಾಡ್ತಾ ಇದ್ದೀನಲ್ಲ, ಅಲ್ಲಿ ದುಡ್ಡೆಲ್ಲ ಸಿಗ್ತಿತ್ತು ಆರ್ಟ್ ಡಿಪಾರ್ಟ್ಮೆಂಟಲ್ಲಿ ಸೆಟ್ ಕೆಲಸದಲ್ಲಿ. ಬಟ್ ಡೈರೆಕ್ಷನ್ ಡಿಪಾರ್ಟ್ಮೆಂಟು ಡ್ರೀಮ್ ಅಲ್ವಾ, ಏನು ಮಾಡೋದು, ಪೇಮೆಂಟ್ ಸಿಕ್ಕಲ್ಲ ಹೋದರೆ, ಇನ್ನು ಅದು ಡ್ರೀಮ್ ಬೇರೆ, ಏನು ಮಾಡೋದು ಅಂತ ಇರಬೇಕಾದ್ರೆ ಈ ಥರ ಮಾಡೋಣ, ಇದು ಅಂದರೆ ರೆಗ್ಯುಲರ್ ಪ್ಯಾಟರ್ನು ಬಿಟ್ಟು ಮಾಡೋಣ.
ಹ್ಞೂ ಹ್ಞೂ
ಈಗ ರೆಗ್ಯುಲರ್ ಪ್ಯಾಟರ್ನ್ ಒಂದು ಶಾರ್ಟ್ ಫಿಲಮ್ ಮಾಡ್ತೀನಿ ಅಂದರೆ ಎಡಿಟಿಂಗು, ಮ್ಯೂಸಿಕ್ಕು, ಡಬ್ಬಿಂಗು ಎಲ್ಲ ಈ ಒಂದು ಶಾರ್ಟ್ ಫಿಲಮ್ ರೆಗ್ಯುಲರಾಗಿ ಮಾಡ್ತೀನಿ ಅಂದರೆ ಮಿನಿಮಮ್ 1 ಲಕ್ಷ 1.5 ಲಕ್ಷ ದುಡ್ಡು ಬೇಕು ಒಂದು ಕ್ವಾಲಿಟಿ ಶಾರ್ಟ್ ಫಿಲಮ್ ಮಾಡ್ತೀನಿ ಅಂದರೆ.
ಹೌದು.
ರೆಗ್ಯುಲರ್ನ ಬಿಟ್ಟು ಬೇರೆ ರೆಗ್ಯುಲರ್ ಪ್ಯಾಟರ್ನ್ ಬಿಟ್ಟು ಒಂದು ಬೇರೆ ಥರ ಮಾಡೋಣ ಅಂತ ಅನ್ನಿಸ್ದಾಗ ಈ ಫೇಸ್ಬುಕ್ ಲೈವ್ ಅನ್ನೋದೊಂದು ಕಂಟೆಂಟು ಯಾವಾಗಲೂ ಈ ಎಲ್ಲದಕ್ಕೂ ಫೇಸ್ಬುಕ್ ಲೈವ್ ಹೋಗೇ ಹೋಗ್ತಾರೆ. ಅವಾಗ ಒಂದು 2-3 ವರ್ಷದಿಂದ ಆ ಟೈಮಲ್ಲಿ ಫಸ್ಟ್ ಟೈಮು ನಾನು ಮಾಡಿದ್ದು ಈ ಸೆಲ್ಫಿ ತಗೊಳ್ಳೋವಾಗ ಸತ್ತೋಗ್ಬಿಡೋರ್ದು ಒಂದಷ್ಟು ವೈರಲ್ ಆಗ್ತಿತ್ತು, ಅಲ್ಲಿ ಸತ್ತೋಗ್ಬಿಟ್ರು, ಇಲ್ಲಿ ಸತ್ತೋಗ್ಬಿಟ್ರು, ಆ ಥರ ವೈರಲ್ ಆಗ್ತಿತ್ತು.
ಹ್ಞೂ
ಅದನ್ನ ಪೇಪರ್ ಕಟಿಂಗ್ಸ್ ಮಾಡಿ ಇಟ್ಕೊಂಡಿದ್ದೆ, ಒಂದು ಶಾರ್ಟ್ ಫಿಲಮ್ ಮಾಡಬೇಕು ಅಂತ ಮಾಡಿ ಇಟ್ಕೊಂಡಿರ್ಬೇಕಾದ್ರೆ ಅದನ್ನ ಶಾರ್ಟ್ ಫಿಲಮ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದೆ. ಬಟ್ ಅಮೌಂಟು ನನ್ನ ಹತ್ರ ಇರಲಿಲ್ಲ. ಆ ಶಾರ್ಟ್ ಫಿಲಮನ್ನು ಮಾಡಿ ತೋರಿಸ್ಬಿಟ್ಟು ಡೈರೆಕ್ಷನ್ ಡಿಪಾರ್ಟ್ಮೆಂಟಿಗೆ ಕೆಲ್ಸಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಇದ್ದದ್ದು. ಆಮೇಲೆ ಸರಿ ಅಂದ್ಬಿಟ್ಟು ಈಗ ಅದು ಮಾಡೋಕ್ಕಾಗಲ್ಲ, ದುಡ್ಡಿಲ್ಲ ಅಂದಾಗ ಈ ಫೇಸ್ಬುಕ್ ಲೈವ್ ಅನ್ನೋದು ಇದರಲ್ಲೇ ಮಾಡ್ಬೋಣ, ಯಾಕೆಂದರೆ ಕಂಟೆಂಟು ಹಂಗೆ ಐತಲ್ಲ. ಈಗ ಸೆಲ್ಫಿ ಅನ್ನೋದು ಒಂದು ಈಗ ಫಸ್ಟ್ನೇ ಕಂಟೆಂಟ್ ನೀವು ನೋಡಿದ್ದೀರಾ ಅಂದ್ಕೊಡ್ತೀನಿ. ಆ ಥರ ಮಾಡೋಣ ಅಂತ ಅಂದ್ಕೊಂಡೆ, ಮಾಡಿದೆ, ಮಾಡಿಬಿಟ್ಟು ಬಿಟ್ಟೆ, ಫೇಸ್ಬುಕ್ಕಿಗೆ ಹಾಕ್ತೆ. ಅದರಿಂದ ಏನಿರಲಿಲ್ಲ, ಡೈರೆಕ್ಟ್ರಿಗೆ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ, ಇಲ್ಲ ಒಂದು ಅವಕಾಶ ಆಗಲಿ ಅಂತ ಅಂದ್ಕೊಂಡಿದ್ದೆ.
ಒಂದು ಅವಕಾಶ ಆಗಲಿ ಅಂತ
ಸರಿ, ಅದನ್ನು ಬಿಟ್ಟೆ, ಎಲ್ಲ ನೋಡಿದ್ರು, ಒಂದು ಸ್ವಲ್ಪ ಅದು ವೈರಲ್ ಆಯಿತು. ವೈರಲ್ ಆದಮೇಲೆ ಒಂದು ಸಿನಿಮಾ ಕೆಲಸ ಸಿಕ್ತು, ಹಿಂಗೆ ಮಾಡ್ಕೊ ಹೋಯ್ತಾ ಇದೆ. ಅಸಿಸ್ಟೆಂಟ್ ಡೈರೆಕ್ಟ್ರಿಗೆ ಸಿಕ್ತು, ಒಂದಷ್ಟು ಪೇಮೆಂಟ್ ಸಿಕ್ಕೋಕೆ ಸ್ಟಾರ್ಟ್ ಆಯಿತು. ಮಾಡ್ತಾನೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಬಂತು.
ಕಾನ್ಫಿಡೆನ್ಸ್ ಬಂತು.
ಒಬ್ಬ ಡೈರೆಕ್ಟ್ರಿಗೆ ತೋರಿಸಿದ್ರೆ ಸರಿ ಆಯಿತು, ನಮ್ಮ ಟೀಮಿಗೆ ಜಾಯ್ನ್ ಆಗಪ್ಪ ಅಂತ. ಅಲ್ಲಿಂದ ಮಾಡ್ಕೋಬೇಕಾದ್ರೆ ನೆಕ್ಸ್ಟ್ ಮಾಡಿದೆ ಟಿಕ್ ಟಾಕ್ತು. ಅದು ಟಿಕ್ ಟಾಕ್ತು ಸ್ವಲ್ಪ ಟ್ರೆಂಡ್ ಇತ್ತಲ್ಲ, ಅದನ್ನ ಇಟ್ಕೊಂಡು ಏನಾರ ಮಾಡೋಣ ಅಂತ ಪ್ಲ್ಯಾನ್ ಆಯಿತು.
ಹ್ಞೂ ಹ್ಞೂ
ಅದು ಹೆಂಗೆ ಅಂದರೆ, ಈಗ ಶೂಟಿಂಗಲ್ಲೆಲ್ಲ ಕೆಲಸ ಮಾಡಿಕೊಂಡು ರೂಮ್ಗೆ ಹೋದ ತಕ್ಷಣ ನಮ್ಮ ಪಕ್ಕದ ಮನೇಲಿ ಒಂದು ಆಂಟಿ ಅಂಕಲ್ ಇದ್ದರು.
ಹ್ಞೂ
ಅವ್ರು ದಿನ ಜಗಳಾಡ್ತಿರು. ಅಂದರೆ ಈ ಟಿಕ್ ಟಾಕದ್ಕೆಲ್ಲ ಜನರಲಾಗಿ ಜಗಳಾಡ್ದು, ಅಂದರೆ ಅವರು ಮೊಬೈಲ್ ಯೂಸ್ ಮಾಡ್ತಿದ್ರು, ಹೆಂಡ್ತಿ ಅವ್ರ ಮಿಸ್ಸಸ್ಸು, ಅದು ವಿಷಯಕ್ಕೋಸ್ಕರ ಜಗಳಾಡ್ತಿದ್ರು ಅವರು.
ಹ್ಞೂ ಓಕೆ.
ಇದನ್ನು ಟ್ರೈ ಮಾಡೋಣ, ಚೆನ್ನಾಗಿರ್ತದೆ. ಟಿಕ್ ಟಾಕ್ ಒಂದು ಇದಲ್ಲ, ಈ ಕಂಟೆಂಟ್ ತಗೊಂಡು ಇದನ್ನು ಟ್ರೈ ಮಾಡೋಣ, ಗಂಡ ಹೆಂಡ್ತಿನ ಜಗಳ ಹೆಂಗಿರ್ತದೆ ಟ್ರೈ ಮಾಡೋಣ ಅಂದ್ಬಿಟ್ಟು ಅದನ್ನು ಮಾಡಿದೆ.
ಹ್ಞೂ
ಅದು ಚೆನ್ನಾಗಿ ವೈರಲ್ ಆಯ್ತು, ಚೆನ್ನಾಗಿ ರೀಚ್ ಐತೆ ಅಲ್ಲಿ ಎಲ್ರಿಗೂ.
ಬಟ್ ನಿಮ್ಗೆ ಹೆಸರು ತಂದು ಕೊಟ್ಟಿದ್ದು ಏನು ತಾವರೆಕೆರೆಯಲ್ಲಿ ಮಾಡಿದಂಥ ಅದೊಂದು video, online love.
Online love.
Online ಲವ್ವರೆಗೂ ನಿಮ್ಗೆ ಅದು ರೆಸ್ಪಾನ್ಸ್ ಬಂದಮೇಲೆ ಏನು ಅನ್ಸುತ್ತೆ? ಮೊನ್ನೆ ಒಂದು ವಿಡಿಯೋ ರಿಲೀಸ್ ಮಾಡಿದ್ರಿ, ಮತ್ತೆ ಒಂದು ಪ್ರೋಮೋ ಥರ ಬಿಟ್ಟಿದ್ದೀರಿ, ಅದು ಫುಲ್ಲು ಲೆಕ್ಕಾಚಾರಕ್ಕಿದೆ, ಅದು ಭಾಳ ಮತ್ತೆ ಸೌಂಡ್ ಆಗ್ತಿದೆ.
ಹೌದು ಸರ್.
ಆನ್ಲೈನ್ ಲವ್ ಬರೋವರೆಗೂ ನಿಮ್ಗೆ ಆ ಕಾನ್ಫಿಡೆನ್ಸ್ ಇತ್ತಾ ಒಂದು ಹಂತಕ್ಕೆ ರೀಚ್ ಆಗುತ್ತಿದ್ದು ಅಂತ?
ಹಾಂ ರೀ, ಅಂದರೆ ಅದು ಹೆಂಗಾಗ್ಬಿಡ್ತು ಅಂದರೆ, ಈ ಎಲ್ಲ ಕೇಳೋರು ಹೋದ್ಮೇಲೆ ಅದ ಒಂದೆರಡು ಮಾಡಿ ಬಿಟ್ಟಾದ ತಕ್ಷಣ ಎಲ್ಲ ಕೇಳೋರು, ಮತ್ತೆ ಯಾವುದು ಬರಲ್ವಾ ಏನಪ್ಪ, ಈ ಮೆಸೆಂಜರಲ್ಲಿ ಫೇಸ್ಬುಕ್ಕಲ್ಲೆಲ್ಲ ಮೆಸೇಜ್ ಮಾಡೋರು, ಮತ್ತೆ ಯಾವುದು ಮಾಡಲ್ವಾ, ಮತ್ತೆ ಯಾವುದು ಮಾಡಲ್ವಾ.
ಹ್ಞೂ ಹ್ಞೂ
ಅವ್ರು ಮಲಗಿರ್ತು ಬಿಟ್ರೆ ಏನು ಮಾಡೋದು, ತಿರ್ಗಿ ಇನ್ನೇನಾರ ಮಾಡೋಣ ಇದೀನಿ ಅಂತ ಗೊತ್ತಾಗಲಿ ಅಂದ್ಬಿಟ್ಟು ಮತ್ತೆ ಆನ್ಲೈನ್ ಲವ್ ಈಗ ಪ್ರೆಸೆಂಟ್ ಏನು ನಡೀತೈತೆ ಅದು ಸ್ವಲ್ಪ ಅಟ್ರ್ಯಾಕ್ಟ್ ಮಾಡ್ತದೆ ನನ್ನ,
ಓಕೆ ಓಕೆ. ಅಂದರೆ ಆ ಟೈಮ್ಗೆ ಯಾವುದು ಟ್ರೆಂಡಿಂಗ್ ಇರುತ್ತೆ ಅದನ್ನು ಕ್ಯಾಚ್ ಆಗ್ತೀರಾ ನೀವು.
ಕ್ಯಾಚ್ ಆಗ್ತೀನಿ ಆ ಥರ.
ಬಟ್ ಇನ್ನೊಂದು ವಿಷಯ ಅಂದರೆ ನಮ್ಮ ಮಂಡ್ಯದಲ್ಲಿ ಡೈರೆಕ್ಟರ್ ಪ್ರೇಮ್ ಗೊತ್ತು, ಪ್ರೇಮ್ ಆ್ಯಂಡ್ ಮಹೇಶ್ ಶುಕದರೆ, AP Arjun, ಒಂದಷ್ಟು ಜನ ಡೈರೆಕ್ಟರ್ ಕೊಟ್ಟಂಥ ಜಿಲ್ಲೆ. ನೀವೀಗ ಡೈರೆಕ್ಷನ್ ಬಗ್ಗೆ ಭಾಳ ಆಸಕ್ತಿ ಇಟ್ಕೊಂಡಿದ್ದೀರಿ.
ಹೌದು ಸರ್,
ಅಷ್ಟರಲ್ಲೂ ಬೆಸಗರಳ್ಳಿ ಪ್ರೇಮ್ ಅದು ಮಳವಳ್ಳಿ ಮೂಲ ಅಲ್ವಾ?
ಹೌದು ಸರ್.
ಸೊ ಈಗ ಡೈರೆಕ್ಷನ್ ಬಗ್ಗೆ ಭಾಳ ಆಸಕ್ತಿ ಇದೆ, ಯಾವ ಥರ ಸಿನಿಮಾ ಮಾಡಬೇಕು ಅಂತ ಆಸಕ್ತಿ, ಏನು ಕತೆ?
ಅಂದರೆ ಈಗ ಸದ್ಯಕ್ಕೆ ಫಸ್ಟು ಮಾಡಿದ್ರೆ ಕಾಮಿಡಿ ಜಾನರಲ್ಲೇ ಮಾಡಬೇಕು ಅಂತ ಒಂದು ಆಸೆ ಐತೆ ಸರ್.
ಯಾಕಂದ್ರೆ ಗ್ರಿಪ್ ಇದೆ ಕಾಮಿಡಿಲಿ ಅಂತ.
ಹಾಂ,
ಈಗ ಶುಗರ್ ಫ್ಯಾಕ್ಟ್ರಿ ಮೂವಿ ಕೂಡ ಅಸಿಸ್ಟೆಂಟ್ ಡೈರೆಕ್ಟ್ ಆಗಿ ಮಾಡಿದ್ರಿ. ಸೊ ಆ ಲೆಕ್ಕಾಚಾರ ಹೆಂಗಿತ್ತು ಅಲ್ಲಿ ವರ್ಕ್ ಮಾಡ್ಬೇಕಾದ್ರೆ ನಿಮಗೆ?
ಅಲ್ಲೆಲ್ಲ ಚೆನ್ನಾಗಿತ್ತು ಸರ್. ಈಗ ಅದನ್ನು ನೋಡ್ಬಿಟ್ಟೆ, ಈ ಆನ್ಲೈನ್ ಲವ್ ಮಾಡಿದ್ನ ಲಾಸ್ಟ್ ಟೈಮ್, ಅದನ್ನು ನೋಡ್ಬಿಟ್ಟೆ ನಮ್ಮ ಕೋ ಡೈರೆಕ್ಟರ್ ಒಬ್ರು ಇದ್ದರು, ಅವ್ರು ಫೋನ್ ಮಾಡಿ ಕರ್ಸ್ಕೊಂಡು ಒಂದು ಒಳ್ಳೆ ಪೇಮೆಂಟ್ ಫಿಕ್ಸ್ ಮಾಡಿ ಕೆಲಸ ಮಾಡೋದು ಅಂದ್ರೆ ಅದು ಒಂಥರ ಖುಷಿ.
ಹ್ಞೂ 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 ಬೆಂಗಳೂರು ಬಂದಾಗ ನಿಮಗೆ ಬೆಂಗಳೂರು ಬಗ್ಗೆ ಯಾವ ವರ್ಷ ಬೆಂಗಳೂರು ಬಂದ್ರಿ ನೀವು?
2016-17 ಆ ಟೈಮಲ್ಲಿ ಸರ್.
16-17ಕ್ಕೆ ಬಂದ್ರಿ. ಬಂದಾಗ ಏನನ್ನಿಸ್ತು, ಗೆಲ್ಬೋದು ಬೆಂಗಳೂರಲ್ಲಿ, ಗಾಂಧಿನಗರದಲ್ಲಿ ಒಂದು ಹೆಜ್ಜೆ ಊರ್ಬೋದು ಅಂತ ಅನ್ಸಿತ್ತಾ?
ಆ ಥರ ಏನು ಅನಿಸಿಲ್ಲ ಸರ್. ಈ ಎಲ್ಲರೂ ಶೂಟಿಂಗ್ ನಡೀತದೆ ಮೊದಲು ಹೋಗಿ, ಆಮೇಲೆ ಫಸ್ಟು ಸ್ಟಾರ್ಟಿಂಗ್ ಬಂದ ತಕ್ಷಣ ಕೆಲ್ಸಕ್ಕೆ ಸೇರಿಕೊಂಡು ಸ್ವಲ್ಪ ದುಡ್ಡು ಸಂಪಾದನೆ ಮಾಡಿಕೊಂಡು ಸಿನಿಮಾಗೆ ಹೋಗೋಣ, ಆಮೇಲೆ ಇನ್ನು ಅಲ್ಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಸಿನಿಮಾ ಹೋದರೆ ನಮ್ಮೂರಲ್ಲಿ ಕೆಲಸ ಮಾಡ್ತಿದ್ರು ಸಿನಿಮಾದಲ್ಲಿ.
ಹ್ಞೂ
ಅವರೆಲ್ಲ ಯಾವಾಗಲೂ ಹೇಳೋರು, ಅಲ್ಲಿ ಬಂದರೆ ನಿನಗೆ ದುಡ್ಡು ಅಮೌಂಟು ಅಂತ ಏನು ಸಿಗಲ್ಲ, ಒಂದಷ್ಟು ವರ್ಷ ಸ್ಟ್ರಗಲ್ ಮಾಡಲೇಬೇಕು ಅಂತೆಲ್ಲ ಹೇಳ್ತಿದ್ರಲ್ಲ.
ಹ್ಞೂ
ಸ್ಟಾರ್ಟಿಂಗ್ ಬಂದಾಗ ಕೆಲ್ಸಕ್ಕೆ ಸೇರಿಕೊಂಡೆ ಒಂದು 4-5 ತಿಂಗಳು.
ನಿಮ್ಮ ಮನೇಲಿ ಏನಂದ್ರು ಸ್ಟಾರ್ಟಿಂಗ್ ಹೊರಡ್ಬೇಕಾದ್ರೆ ನಿಮಗೆ, ಹಿಂಗೆಲ್ಲ ಸಿನಿಮಾ ಕಡೆಗೆ ಏನೋ ಮಾಡ್ತೀನಿ ಅಂದಾಗ ಏನಂತ ಬೈತಿದ್ರು?
ಮನೇಲೇನು ಬೈತಾರೆ ಸರ್. ಈಗ ಎಲ್ಲರೂ ನಾರ್ಮಲಾಗಿ ಊರಲ್ಲಿ ಅಂದರೆ, ಈಗ ಬೆಂಗಳೂರು ಅಂದರೆ ಅದೊಂಥರ ಸ್ವಲ್ಪ ಅಪ್ಡೇಟ್ ಆಗಿರ್ತಾರೆ, ಅಪ್ಪ ಅಮ್ಮ ಸ್ವಲ್ಪ ಎನ್ಕರೇಜ್ ಮಾಡ್ತಾರೆ.
ಹಾಂ
ಈ ಊರಲ್ಲೆಲ್ಲ ಹಂಗಲ್ಲ,
ಹಾಂ, ಏನೋ ನಿಮ್ಮಪ್ಪ ನಿಮ್ಮ ಅಮ್ಮಂಗೆ ಹೇಳಿದಾಗ ಏನಾದ್ರು ಅವರು ಮೊದಲು ಹಿಂಗೆ ಹೋಗ್ತೀನಿ ಹಿಂಗೇನೋ ಮಾಡ್ತೀನಿ ಸಿನಿಮಾ ಕಡೆ ಬೇಡ ಅಂತ?
ಬೇಡ ಅಂತಲೇ ಅಂದರು ಸರ್. ಆಮೇಲೆ ಕೆಲ್ಸಕ್ಕೆ ಸೇರ್ಕೋತೀನಿ ಅಂತಲೇ ಬೆಂಗಳೂರಿಗೆ ಬಂದೆ.
ಹಾಂ, ಈ ಆನ್ಲೈನ್ ಲವ್ ವಿಡಿಯೋ ಬಂದಾಗ ಹೊರಗಡೆಯವರೆಲ್ಲ ಒಳ್ಳೆ ರೆಸ್ಪಾನ್ಸ್ ಬಂತು, ಭಾಳ ವೈರಲ್ ಆಯ್ತು. ನಿಮ್ಮ ಮನೆಯವ್ರು ಏನಂದ್ರು, ನಿಮ್ಮ ಊರವ್ರು ಏನಂದ್ರು ಮೊದಲನೇದಾಗಿ?
ಊರಲ್ಲೆಲ್ಲ ಫೋನ್ ಮಾಡ್ತಿದ್ರು, ಮಾತು ಚೆನ್ನಾಗಿ ಮಾಡ್ತಾಯಿದ್ದೆ ಹಿಂಗೆ ಮಾಡು ಅಂತಿದ್ರು.
ಹಾಂ ಹಾಂ,
ಮನೇಲಿ ನಮ್ಮಪ್ಪ ಬೈದರು ಸರ್, ಏ ಇದನ್ನೆಲ್ಲ ಮಾಡ್ಕೊಂಡು ನಿಂತಿಲ್ಲ, ಕೆಲಸ ಇಲ್ಲ ಕಾರ್ಯ ಇಲ್ವ ನಿನಗೆ, ಕೆಲಸ ಇಲ್ವ ಅಂತ.
ಏನಂತ? ಯಾಕೆಂದರೆ ಬೇರೆ ಥರ ವಿಡಿಯೋ ಆದರೆ ಒಂಥರ ಇದು ಹೆಂಗಿದೆ, ರಾ, ಕಂಪ್ಲೀಟ್ ರಾ. ಸೊ ನಿಮ್ಗೆ ಆ ಸಿಂಗಲ್ ಟೇಕ್ ಒಂದು ಕಂಟಿನ್ಯೂಸ್ ಒಂದು 8-9 ನಿಮಿಷ ಮಾತಾಡೋದಿದೆಯಲ್ಲ ಡೈಲಾಗ್ಗಳು, ಏನಪ್ಪ ಎಷ್ಟು ಒಂದು ಲಾಂಗ್ ಟೈಮ್ ಪ್ರಾಕ್ಟೀಸ್ ಮಾಡಿದ್ರೆ ಹೆಂಗೆ?
ಹ್ಞೂ ಸರ್, ಒಂದು ವಾರ ರಿಹರ್ಸಲ್ ಮಾಡಿಕೊಂಡೇ ಮಾಡೋದು ಸರ್. ಈಗ ರಿಹರ್ಸಲ್ ಇಲ್ದೇ ಏನೂ ಮಾಡೋಕ್ಕಾಗಲ್ಲವಲ್ಲ, ರಿಹರ್ಸಲ್ ಮಾಡ್ಕೊಂಡು.
ಹ್ಞೂ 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 ಸ್ಕ್ರಿಪ್ಟ್ ಎಲ್ಲ ಕಂಪ್ಲೀಟ್ ನಿಮ್ಮದೆ?
ಹ್ಞೂ, ಕಂಪ್ಲೀಟ್ ನಂದೇ ಸರ್.
ಸ್ಕ್ರಿಪ್ಟ್ ಎಲ್ಲ ನಿಮ್ಮದೆ. ಎಸ್, ಮುಂದೆ ಈಗ ಲೆಕ್ಕಾಚಾರ ಇದೆ, ನಾನು ಯಾರೋ ಈ ಏರೋಗ ಒಂದು ಸಿನಿಮಾ ಮಾಡಬೇಕು ಈ ಥರ ಅಂತ, ಆ ಥರದ್ದು ಯಾವ್ದಾರು ಲೆಕ್ಕಾಚಾರ ಇದೆಯಾ ನಿಮಗೆ?
ಆ ಥರ ಏನಿಲ್ಲ ಸರ್ ಸದ್ಯಕ್ಕೆ.
ಹ್ಞೂ ಹ್ಞೂ ಅಸಿಸ್ಟೆಂಟ್ ಡೈರೆಕ್ಟ್ರು ಅಂತಂದರೆ ಮುಂದಿನ ಸ್ಟೆಪ್ಪೇ ಡೈರೆಕ್ಟ್ರು, ಡೈರೆಕ್ಷನು.
ಅದೇ ಈಗ ಕಾಮಿಡಿ ಫಸ್ಟ್ ಸಿನಿಮಾ ಮಾಡಿದ್ರೆ ಕಾಮಿಡಿ ಸಿನಿಮಾ ಮಾಡಬೇಕು ಅನ್ನೋದ್ರಿಂದ ಈಗ ಕಾಮಿಡಿ ನಮ್ಮ ಶರಣ್ ಸರು, ನಮ್ಮ KR ಪೇಟೆ ಶಿವರಾಜ್ ಸರು, ನಮ್ಮ ಚಿಕ್ಕಣ್ಣ ಸರು ಅಂಥವ್ರು ಮಾಡುವ ಈ ಕಾಮಿಡಿ ಕತೆಗಳು ಐತೆ ಸರ್.
ಹಾಂ, ಎಸ್, ಹಾಂ ಹಾಂ, ಯಾವ್ದಾರ ಕತೆ ರೆಡಿ ಮಾಡ್ಕೊಂಡಿದ್ದೀರಾ ಅವ್ರುಗಳಿಗೆ?
ಅಂದರೆ ನಾವು ಸ್ವಲ್ಪ ಗುರ್ತಿಸ್ಕೊಂಡು ಮಾಡ್ತಾನಪ್ಪ ಅಂದಾದ್ಮೇಲೆ ಹೋಗಿ ಅಪ್ರೋಚ್ ಮಾಡೋದು ಬೆಸ್ಟು ಅಂತ.
ಹಾಂ ಹಾಂ ಹಾಂ
ಸ್ವಲ್ಪ ಎಕ್ಸ್ಪೀರಿಯೆನ್ಸು ಇದೆಲ್ಲ ಕೇಳ್ತಾರಲ್ಲ.
ಹ್ಞೂ ಸೊ ಓಕೆ, ನೀವು ಬೆಂಗಳೂರಿಗೆ 2015-16 ಬಂದಿದ್ದಕ್ಕೂ 2021ಕ್ಕೂ ಅಜಗಜಾಂತರ ವ್ಯತ್ಯಾಸ ಆಗಿದೆ ನಿಮ್ಮ ಲೈಫಲ್ಲಿ ಹಂಗಾರೆ.
ಹೌದೌದು ಸರ್, ಆಗಿದೆ.
ಸೊ ಈಗ ಇನ್ನೊಂದು ಕಡೆ ಕೆಲಸ ಹೋಗೋದು ಅವಶ್ಯಕತೆ ಇಲ್ಲ, ನನ್ನ ಕ್ರಿಯೇಟಿವಿಟಿ ಮೇಲೆ ನಾನು ಬದುಕ್ತೀನಿ ಅಂತ ನೀವು ಹೇಳ್ತೀರಿ.
ಹೌದು ಸರ್, ಆ ಕಾನ್ಫಿಡೆನ್ಸು ಐತೆ
ಎಸ್, ಈಗ ಹೊಸ್ದಾಗಿ ಯಾರೋ ಒಂದಷ್ಟು ಜನ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ, ಲೈಕ್ ಹಂಗೆ ಸೋಷಿಯಲ್ ಮೀಡಿಯಾ ಎಂಟ್ರಿ ಆಗ್ತಿದ್ದಾರೆ, ಈ ಕಾಮಿಡಿ ಝೋನರ್ ಆ ಥರ ಈ ಥರ. ಸೊ ಅವ್ರ ಬಗ್ಗೆ ಏನು ಹೇಳ್ತೀರಿ, ಬರ್ತಾರೋರ ಬಗ್ಗೆ?
ಅದು ಕ್ರಿಯೇಟಿವಿಟಿ ಸರ್ ಅವ್ರದ್ದು ಅಷ್ಟೇ. ಈಗ ಅವ್ರವ್ರದ್ದು ಏನಿರ್ತದೆ, ಈಗ ಯಾರು ಏನು ಈಗ ನಾನು ಏನೋ ಈಗ ಮಾಡಿದ್ದೀನಿ, ನಾನು ಏನು ದೊಡ್ಡದಾಗೇನೋ ಮಾಡ್ಬಿಟ್ಟಿದ್ದೀನಿ ಅಂತಲ್ಲ, ಏನೋ ಮಾಡಿದ್ದೀನಿ ಅಂದ್ಬಿಟ್ಟು ಇವತ್ತು ಬಂದು ಮಾತಾಡ್ತೀನಿ ಎಲ್ಲ ಅಷ್ಟೇ. ಈಗ ನಾಳೆ ಇನ್ನೊಬ್ರು ಮಾಡೇ ಮಾಡ್ತಾರೆ. ಈ ಕ್ರಿಯೇಟಿವಿಟಿ ಯಾರಪ್ಪಂದು ಹೇಳಿ, ಯಾರು ಬೇಕಾದ್ರೂ ಮಾಡ್ಬೋದು ಅದನ್ನ. ಈಗ ಅದು ಬಂದಿರೋದು ಆ್ಯಕ್ಚುಲಿ ಇವಾಗ ಯೂಟ್ಯೂಬು, ಈ ಫೇಸ್ಬುಕ್ ಎಲ್ಲ ಬಂದು ಮತ್ತೆ ನಮ್ಮಂಥವ್ರಿಗೆ ಇನ್ನೂ ಹೆಲ್ಪ್ ಆಯ್ತಿದೆ.
ಸೋಷಿಯಲ್ ಮೀಡಿಯಾ ಹೆಲ್ಪ್ ಆಯಿತು ಅಂತ.
ಸೋಷಿಯಲ್ ಮೀಡಿಯಾ ತುಂಬ ಹೆಲ್ಪ್ ಆಯ್ತಿದೆ ಸರ್.
ಎಸ್, ಈಗ ನೀವು ರಾಜ್ಕುಮಾರ್ ಸಿನಿಮಾಗಳನ್ನ ನೋಡಿದಿರಿ, ರಾಜ್ಕುಮಾರ್ ಅವ್ರನ್ನ, ಈ ಕಡೆ ದರ್ಶನ್, ಯಶ್ ಅವ್ರದ್ದೆಲ್ಲ ಸಿನಿಮಾ ನೋಡಿದಿರಿ. ನಿಮ್ಮ ಈ ಕಾಮಿಡಿ ಆ್ಯಕ್ಟಿಂಗ್ ಲೆಕ್ಕಾಚಾರ ಹಾಕೊಂಡ್ರೆ ನಮ್ಮ ಕಿರಾತಕ ರಾಜಾಹುಲಿ ಮಾಡಿದೆಲ್ಲ ಅಲ್ಲೇ ನಮ್ಮ ಮೈಸೂರು ಮಳವಳ್ಳಿ KM ದೊಡ್ಡಿ ಸೈಡೇ ಮಾಡಿದ್ದಿಂಗೆ.
ಹೌದಾ?
ಸೊ ಆ ಝೋನಲ್ಲಿ ಏನು ಲೆಕ್ಕಾಚಾರ ಬರ್ತಿತ್ತು ಅದನ್ನು ಸಿಂಗಲ್ ಡೈಲಾಗಲ್ಲಿ ಮುಗಿಸ್ಕೊಂಡ್ರಿ, ರಿಹರ್ಸಲ್ ಎಲ್ಲ ಮಾಡಿದ್ರಿ, ಓಕೆ ಫೈನ್. ಯಶ್ ಅವ್ರ ಜೊತೆ ದರ್ಶನ್ ಅವ್ರ ಜೊತೆ ಸಿನಿಮಾ ಮಾಡಬೇಕು ಅಂತ ಏನಾರು ಆಸೆ ಇದೆಯಾ?
ಅಯ್ಯೋ ಸರ್, ಏನು ಹಿಂಗಂತಿದೆ, ಅದು ಒಂದು ಫೋನ್ ಮಾಡಿಬಿಟ್ರೆ ಹೋಗ್ಬಿಡ್ತೀನಿ ಇವಾಗಲೇ ಆಫೀಸ್ಗೆ, ಸಿನಿಮಾ ಆಫೀಸ್ಗೆ.
ಹಾಂ, ಹೌದಾ? ಫೈನ್ಲಿ ಈಗ ದರ್ಶನ್ ಅವರು ಅಂದ್ರೆ ನಿಮ್ಗೆ ಒಂದು ಕಾನ್ಸೆಪ್ಟ್, ಈಗ ಫಟಾಫಟ್ ಹೋಗೋಣ ರೌಂಡ್ಗೆ.
ಹೌದು sir.
ದರ್ಶನ್ ಅವರು ಅಂದ್ರೆ ನಿಮ್ಮ ಕಾನ್ಸೆಪ್ಟ್ ಏನು?
Raw movie sir, Raw film ಒಂದು
ಓಕೆ, ಯಶ್ ಅವರು ಅಂದ್ರೆ KGF ಕಡೆ ಹೋಗ್ತೀರಾ ಇಲ್ಲ ರಾಜಾಹುಲಿ ಟೈಪ್ ಬರ್ತೀರಾ ಅಂತ?
ಸೇಮು ಈಗ ರಾಜೌಲಿ ಟೈಪೇ ಬರ್ತೀನಿ ಸರ್ ಅವ್ರ ಕಡೆ.
ರಾಜಾಹುಲಿ ಟೈಪೇ ಬರ್ತೀರಿ ಅಂತ. ಓಕೆ, ಪುನೀತ್ ಅವ್ರು ಮಾಡೋದಾದ್ರೆ?
ಅವ್ರದ್ದು ಒಂದು ಮೆಸೇಜು, ಒಂದು ಕಮರ್ಷಿಯಲ್ ಸಿನಿಮಾ, ಒಂದು ಕಮರ್ಷಿಯಲ್ ಒಂದು ಮೆಸೇಜು.
ಹಾಂ, ಸಂದೇಶ ಕೊಡೋದು ಅದಕ್ಕೆ. ಓಕೆ, ಈಗ ಕಾಮಿಡಿ ಆಕ್ಟರ್ ಬಗ್ಗೆ ಹೇಳಿದ್ರೆ ಫಸ್ಟೇ ಶುರು ಮಾಡಿದೆ ಶರಣ್ ಅವರು ಅಂತ. ಶರಣ್ ಅವರು ಚಿಕ್ಕಣ್ಣ ಶಿವರಾಜ್ ಕೆಆರ್ಪೇಟೆ ಅಂತ ಹೇಳಿದ್ರೆ ಸಿನಿಮಾ ಮಾಡೋದಾರೆ ಅಂತ.
ಹೌದು ಸರ್.
ಶರಣ್ ಅವರು ಕಾಮಿಡಿ ಝೋನಲ್ಲೇ ಬಂದರು, ಹಂಗೆ ಹೋಗ್ತಿದ್ದಾರೆ.
ಹೌದು ಸರ್.
ಸೊ ನೀವೇನಾರ ಹೀರೋ ಆಗಬೇಕು ಅಂತ ಆಸೆ ಇದೆಯಾ?
ಇಲ್ಲ ಸರ್, ಅದಂತೂ ಇಲ್ಲ, ಯಾವ ಆಸೆನೂ ಇಲ್ಲ ಸರ್.
ಹಾಂ,
ಅದು ಡೈರೆಕ್ಷನ್ ಮಾಡಬೇಕು ಅನ್ನೋದೊಂದು ಆಸೆ ಇದೆ, ಅದು ಬಿಟ್ಟರೆ ಆ್ಯಕ್ಟಿಂಗು, ಕಾಮಿಡಿ
ಯಾವುದೂ ಇಲ್ಲ. ಹ್ಞೂ ಹ್ಞೂ ಅಷ್ಟೇ. ಹೀರೋ ಆಗಿ ನಾನೇ ಒಂದು ಸಿನಿಮಾ ಹೋಗ್ಬೇಕು ಅಂತ ಏನು ಲೆಕ್ಕಾಚಾರಗಳಿಲ್ಲ.
ಅದೇನಿಲ್ಲ ಸರ್.
ಎಸ್, ಏನ್ಯಾವು ಈಗ ಮಾತಾಡಿದ್ರಿ, ವಿಷಯಗಳು ಹಂಚ್ಕೊಂಡ್ರಿ, ಹೊಸಬ್ರು ಬರೋರ್ಗೆ ಏನು ಕತೆ, ಈಗ ಯಾರಪ್ಪನ ಮನೆ ಸ್ವತ್ತಲ್ಲ ಟ್ಯಾಲೆಂಟ್ ಅನ್ನೋದು ಯೂಟ್ಯೂಬ್ ಫೇಸ್ಬುಕ್ ಅವಕಾಶ ಕೊಟ್ಟಿದೆ.
ಹೌದು ಸರ್.
ಕ್ರಿಯೇಟಿವ್ ನಾನು ಮಾತಾಡ್ತೀನಿ, ನಾಳೆ ಇನ್ನೊಬ್ರು ಮಾತಾಡ್ತೀನಿ ಅಂತ ಹೇಳ್ತೀರಿ. ಬಟ್ ಇವತ್ತಿನವರೆಗೆ ಏನು ಯಾಕೆ ಹೇಳಿದಲ್ಲ, 4-5 ವರ್ಷಕ್ಕೆ ಒಂದು ಶಾರ್ಟ್ ಟರ್ಮಲ್ಲಿ ನಿಮ್ಗೊಂದು, ಯಾಕಂದರೆ ಶಿವರಾಜ್ ಕೆಆರ್ಪೇಟವರು ಭಾಳ ವರ್ಷಗಳ ಕಾಲ ಸಲ್ಸಿದ್ರು, ಆದಿ ಚಿಕ್ಕಣ್ಣನೂ ಅಷ್ಟೇ ಗಾರೆ ಕೆಲಸ ಮಾಡ್ತಿದ್ರು, ಇದು ಮಾಡಿದ್ರು.
ಹೌದು ಸರ್.
ಶಿವರಾಜ್ ಕೆಆರ್ಪೇಟವರು ಭಾಳಷ್ಟು ಕಷ್ಟಪಟ್ಟ ಮೇಲೆ ಬಂದಿದ್ದು. ಆ್ಯಂಡ್ ಒಬ್ಬ ಎಲ್ರಿಗೂ ಲೈಫಲ್ಲೂ ಅದೇ ಥರ ಇದಿದೆ. ನಿಮ್ಮ ಲೈಫಲ್ಲಿ ಯಾವ್ದಾರು ಕಷ್ಟದ ದಿನಗಳು ಅಂತ ಯಾವ್ದಾರು ಇತ್ತಾ?
ಇಲ್ಲ ಸರ್, ಕಷ್ಟದ ದಿನ ಅಂತೇನಿಲ್ಲ. ಈಗ ಹೇಳ್ತೀನಿ ಸರ್, ಈಗ ಕಷ್ಟ ಅಂತ ಇದ್ದು ವ್ಯವಸಾಯ ತರಕಾರಿ, ಕಬ್ಬು, ಭತ್ತ, ಅದೇ ಕಬ್ಬು ಭತ್ತ.
ಏನು ಊರಲ್ಲಿ ಏನು ವ್ಯವಸಾಯ ಮಾಡ್ತೀರಾ, ಏನು ಮಾಡ್ತಿದ್ರಿ, ಏನು ಬೆಳೀತಿದ್ರಿ? ಹಾಂ, ಕಬ್ಬು ಬೆಳ್ಕೊಂಡು ತರಕಾರಿ ಬೆಳ್ಕೊಂಡು ಇದು ಮಾಡ್ಕೊಂಡಿದ್ವಿ. ಎಸ್ ವೀಕ್ಷಕರೇ, ಎಲ್ರಿಗೂ ಫೇಮಸ್ ಇಡೀ ಕರ್ನಾಟಕದಲ್ಲಿ ಗಿಲ್ಲಿ ನಟ ಅಂತ. ಅವರ ಒಂದು ಸ್ಟ್ರೆಚ್ ಶುರು ಮಾಡ್ಕೊಂಡ್ರೆ ಮುಗಿಯೋವರೆಗೂ ಆ ವಿಡಿಯೋಗಳನ್ನ ನೋಡ್ತಾನೆ ಇರಬೇಕು ಅನ್ಸುತ್ತೆ. ಯಾಕಂದ್ರೆ ನೆಕ್ಸ್ಟ್ ಟೈಮ್ ಡೈಲಾಗು ನೆಕ್ಸ್ಟ್ ಟೈಮ್ counter ಕೊಡ್ತಾರೆ ಅಂತ. ಆ ಕೌಂಟ್ರ್ ಕೊಡೋ ಸ್ಟೈಲ್ ಇದೆಯಲ್ಲ, ಎಲ್ಲ ರೆಡಿಯಾಗಿ ನಿಂತಿರ್ತಾರೆ ಹಂಗೆ. ಸೊ ನಿಮ್ಮ ಟೀಮ್ ಇದೆಯಾ? ನಿಮ್ಮ ಒಂದು ಟೀಮಲ್ಲೇ ವರ್ಕ್ ಮಾಡ್ತಿರಲ್ಲ ಈಗ?
ಹೌದೌದು ಸರ್. ಸುನಿಲ್ ರಾಜ್ ಅಂದ್ಬಿಟ್ಟು ಪ್ರೊಡ್ಯೂಸರು, ಅವರು ಸಿನಿಮಾ ಎಲ್ಲ ಮಾಡ್ತಾರೆ. ಇವಾಗ ಧಮಾಕ ಹೇಳಿದ್ನಲ್ಲ ಕೆಲಸ ಮಾಡಿದೆ ಅಂತ, ಆ ಸಿನಿಮಾ ಪ್ರೊಡ್ಯೂಸರ್ ಅವ್ರು.
ಹೌದು. ಹಾಂ, ಹ್ಞೂ,
ಆ್ಯಕ್ಚುಲಿ ನಾನು ಫಸ್ಟು ಟಿಕ್ ಟಾಕ್ ಕಾನ್ಸೆಪ್ಟ್ ಇಟ್ಕೊಂಡು ಒಂದು ಮಾಡಿದ್ನಲ್ಲ, ಅದನ್ನ ನೋಡ್ಬಿಟ್ಟು ಆ ಸಿನಿಮಾಗೆ ಡೈಲಾಗ್ ಬರೀ ಕರೆದ್ರು ಅವರು. ನಮ್ಮ ಕೇರ್ಪೇಟೆ ಶಿವರಾಜ್ ಸರ್ದು ಒಂದು ಧಮಾಕ ಅಂತ ಸಿನಿಮಾ ಮಾಡಿದ್ವಿ, ಇನ್ನೇನು ರಿಲೀಸ್ ಆಗುತ್ತದು.
ಓಕೆ. ಹ್ಞೂ ಹ್ಞೂ ಹ್ಞೂ
ಆ ಸಿನಿಮಾಗೆ ಡೈಲಾಗ್ ಬರೀ ಅಂತ ಕರೆದ್ರು ಅವರು.
ಹ್ಞೂ ಹ್ಞೂ
ಒಂದು ಕ್ಯಾರೆಕ್ಟರ್ ಕೊಟ್ಟರು, ಮಾಡಿದೆ ಅದರಲ್ಲಿ. ಹಂಗೆ ಅದೇ ನನಗೆ ಯೂಸ್ ಆಗ್ತಾಯಿದ್ದು. ಈಗ ನಾನೇನು ಮಾಡ್ಕೊ ಬರ್ತಿದ್ದೀನಿ ಇದೇ ಸ್ಟೆಪ್. ಈಗ ಯಾರೋ ಒಬ್ರು ಕರೆದು ಕೆಲಸ ಕೊಡ್ತಾರಂದ್ರೆ ಅದೇ ಇದು ಸರ್. ಅದು ತುಂಬ
ಎಸ್, ನಿಮ್ಗೆ ಏನಾರ ಅನ್ಸಿದ್ರೆ, ಏನಾರ ಮಾಡಬೇಕು ಅನ್ಸಿದ್ರೆ ಅದನ್ನು ಮಾಡಿ ಅದನ್ನು ಹಾಕ್ಲಿಕ್ಕೆ ಪ್ಲ್ಯಾಟ್ಫಾರ್ಮ್ಗಳಿದೆ ಇವತ್ತು. ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಸ್ಗಳಿದೆ, ಫೇಸ್ಬುಕ್ ಆಗ್ಬೋದು, ಯೂಟ್ಯೂಬ್ ಆಗ್ಬೋದು. ನಮ್ಮ ಗಿಲ್ಲಿ ನಟ ಅವ್ರಿಗೂ ಅವಕಾಶ ಸಿಕ್ಕಿದ ಹಾಗೇನೆ ಏನವ್ರು ಒಂದಷ್ಟು ಕಾನ್ಸೆಪ್ಟ್ ಇಟ್ಕೊಂಡು ವಿಡಿಯೋ ಮಾಡಿದ್ರು, ಟಿಕ್ ಟಾಕ್ ಸಂಬಂಧಪಟ್ಟಂಗೆ ಆಗ್ಬೋದು, ಈ ರೀತಿ ಒಂದಷ್ಟು ವಿಡಿಯೋ ಮಾಡಿದಾಗ ಸೆಲ್ಫಿ ವಿಡಿಯೋ ಆಗ್ಬೋದು, ಮತ್ತು ಆನ್ಲೈನ್ ಲವ್ ಬರ್ಬೋದು, ಎಲ್ಲ ವಿಡಿಯೋಗಳು ಒಂದೊಂದು ಅವಕಾಶ ಕೊಡ್ತಾ ಬಂತು. ನಿಮ್ಗಳಿಗೂ ಸಹ ಅವ್ರು ಹೇಳಿದ್ರು ಒಂದು ಮಾತು ಭಾಳ ಖುಷಿ ಆಯ್ತು ನನಗೆ. ಈ ಕ್ರಿಯೇಟಿವಿಟಿ, ಟ್ಯಾಲೆಂಟು, ಪ್ರತಿಭೆ ಅನ್ನೋದು ಯಾರಪ್ಪನ ಮನೆ ಸ್ವತ್ತಲ್ಲ, ಎಲ್ರಿಗೂ ಅವಕಾಶಗಳಾಗತ್ತೆ ಅಂತ. ಸೊ ಹಾಗಾಗಿ ನಿಮ್ಗಳಿಗೂ ಆ ಥರ ಆಸೆಗಳಿದ್ರೆ ಓಪನ್ ಅಪ್ ಆಗಿ ಬರೀ ಮನಸ್ಸಲ್ಲಿ ಇಟ್ಕೊಂಡು ಮಂಡಿಗೆ ತಿಂತಿದ್ರೆ ಆಗಲ್ಲ, ಅದನ್ನು ಪ್ರಾಕ್ಟಿಕಲ್ ಆಗಿ ತರಬೇಕು. ಪ್ರಾಕ್ಟಿಕಲ್ ಈಸಿ ಟಾಸ್ಕ್ ಅಲ್ಲ, ಒಂದಷ್ಟು ಶ್ರಮ ವಹಿಸಿದ್ರೆ ಏನು ಬೇಕಾದ್ರೆ ಮಾಡ್ಬೋದು ಅಂತ. ಫೈನಲ್ ಆಗಿ ಕರ್ನಾಟಕದ ಜನರಿಗೆ ಏನು ಹೇಳ್ತೀರಿ ತಾವು?
ಏನಿಲ್ಲ ಸರ್, ಹಿಂಗೆ ಸಪೋರ್ಟ್ ಮಾಡಿ ಮುಂದೆ ನೆಕ್ಸ್ಟು ಸ್ಟೆಪ್ ಬೈ ಸ್ಟೆಪ್ಪು ನಿಮ್ಮ ಸಪೋರ್ಟ್ ಇದ್ದರೆ ಇನ್ನೂ ಬೇರೆ ಬೇರೆ ಥರ ನಿಮ್ಮನ್ನು ಎಂಟರ್ಟೈನ್ಮೆಂಟ್ ಮಾಡಬೇಕು ಅಂತ ಆಸೆ ಇದೆ.
ಹಾಂ, ಎಸ್, ಈಗ ನಮ್ಮ ವೀಕ್ಷಕರಿಗೋಸ್ಕರ ನಿಮ್ಮ 3 ವಿಡಿಯೋಗಳಿಂದ ಒಂದಷ್ಟು ಡೈಲಾಗ್ಗಳು ಹೇಳ್ಬೋದಾ ನೀವು?
ಹೇಳ್ತೀನಿ.
ಎಸ್, ಕಮಾನ್.
ಹಳೆ ಕಾಲದಲ್ಲಿ ಮೈಸೂರಾಜರು ಬೇಟೆಗೆ ಅಂತ ಕಾಡು ಹೊರಟಾಗ ಅವ್ರು ಕೂತಿದ್ ಕುದುರೆ ದಾರಿ ಮಧ್ಯದಲ್ಲಿ ಈಟು ಬಂದ್ಬಿಟ್ಟು ಕಾಡಲ್ಲೆಲ್ಲ ಅಡ್ಡಾದಿಡ್ಡಿ ಓಡಾಡ್ತಿತ್ತಂತೆ. ಪಕ್ಕದ ಕೆರೆ ಬರೆಯಲ್ಲಿ ಕುರಿ ಮೇಯಿಸಿದ ನಮ್ಮ ತಾತ ಕುದುರೆನ ಹಿಡಿದು ರಾಜರನ್ನ ಕಾಪಾಡಿದ್ದಕ್ಕೆ ಬರಿಗಾಲಲ್ಲಿ ನಮ್ಮ ತಾತನಿಗೆ ಬಹುಮಾನಕ್ಕೆ ಬಂದ ಚಪ್ಪಲಿ ಕಣೋ ಅದು, ತಾತನ ನೆನಪು ಕಣೋ ಅದೊಂದು ಸರ್. ಅದು ಫಸ್ಟ್ನೇದು, ಫಸ್ಟ್ ಮಾಡಿದ್ದು.
ಮೊದಲನೇದ್ರಲ್ಲಿ
ಟಿಕ್ ಟಾಕ್ದು ಇದು ಫೋನ್ದಲ್ವಾ, ಅದೇ
ಹಾಂ, ಫೋನ್ ಟಿಕ್ ಟಾಕ್, ಅದಾದ್ಮೇಲೆ ಆನ್ಲೈನ್ ಲವ್ ಬಂದಿದ್ದಲ್ಲ.
ಕಾಲು ಕಟ್ ಮಾಡ್ರೆ ಕೈ ಕಟ್ ಮಾಡ್ಬಿಡ್ತೀನಿ ಎಲ್ಲ ಕಣಯ್ಯ. ಮದುವೆಲಿ ವರದಕ್ಷಿಣೆ ಅಂತ 50 ಗ್ರಾಮ್ ಚಿನ್ನ ಒಂದು ಗಾಡಿ ಕೊಡಿಸ್ತೀನಿ ಅಂದ, ಇನ್ನೂ ಕೊಡಿಸ್ಲೇ ಇಲ್ಲ. ಮಾತು ಮಾತ್ಕು 3 MS ಹಾಕಿದ್ದೀನಿ, 3 MS ಹಾಕಿದ್ದೀನಿ ಅಂತ ಅಟ್ ಕಳ್ಸ. ನೀನು ಎಮ್ಮನ ವರದಕ್ಷಿಣೆಗೆ ವಜಾ ಮಾಡ್ಕೊತೀನಿ. ಇಲ್ಲಿ ನೋಡ್ರೆ ನಿನ್ನ ಮಗಳು 3 ಹೊತ್ತು ಟಿಕ್ ಟಾಕ್ ಮಾಡ್ಕೊಂಡು ಟಿಕ್ ಟಾಕ್ ಮಾಡ್ಕೊಂಡು ನಾನು ಹೊಟ್ಟೆಗೆ ಇಟ್ಟು ಕೊಡ್ತಾ ಇಲ್ಲ. ಅವ್ರು ಟಿಕ್ ಟಾಕ್ ನೆಟ್ ಪ್ಯಾಕ್ ಹಾಕ್ಸಿದ ದುಡ್ಡಲ್ಲಿ ಒಂದು ಮಠ ಕಟ್ಟಿಸ್ಬೋದಾಗಿತ್ತು. ಮೊನ್ನೆ ನಮ್ಮ ಚಿಕ್ಕಪ್ಪ ಸತ್ತಬಿಟ್ಟು ಮನೆ ತವೆಲ್ಲ ಅಳ್ತ ಕೂತಿದ್ರೆ ಇವಳು ಹೆಣದ ಮುಂದೆ ಹೋಗ್ಬಿಟ್ಟು ಓದೆಯ ದೂರ ಓದ್ ಜೊತೆಗಾರ ಅಂತ ಟಿಕ್ ಟಾಕ್ ಮಾಡ್ಬಿಟ್ಟು ಊರೆಲ್ಲ ನೋಡ್ಕೊಂಡು ನೆಗಿವಾಗ ಮಾಡೋಳ ನಿನ್ನ ಮಗಳು. ಅವಳು ಹಿಂಗೆ ಟೀಟೆ ಬಂದಿರ್ತಾರೆ ಟಿಕ್ ಟಾಕ್ ಮಾಡ್ಕೊಂಡು ನನ್ಗೆ ಊಟನೂ ಕೊಡ್ತಾನೆ, ಕಾಟ ಕೊಡ್ತಾನೆ, ನನ್ನ ಜೀವನದಲ್ಲಿ ಆಟ ಆಡ್ತಾ ಇರಲಿ. ಅವಳ ಬೇಟೆಯಾಡಿ ಬಾಟೂಟ ಮಾಡ್ಕತ್ತೀನಿಲ್ಲ ಅಂದ್ರೆ ಕೇಳೋ, ಲೇ ಮಾವ ನೀನು ನನ್ನ ಕದ್ದು ಮುಚ್ಚಿ ಬಚ್ಚಿಡ್ಕ ತಿರ್ಗಾಡೋಲ್ಲ, ಜಿದ್ದ ಜಿದ್ದೆ ಮಚ್ಚಿಡ್ಕ ತಿರ್ಗಾಡೋ ನಾನು ಅವಳ ಕಚ್ಚಿ ಕೊಚ್ಚಿ ಚುಚ್ಚಿ ಚಚ್ಚಿ ಬೆಂಕಿ ಹಚ್ಚಿ ಮಣ್ಣಲ್ಲಿ ಮುಚ್ಚಿಬಿಡ್ತೀನಿ ಬಾಲ್. ಅದೊಂದು ಅದಾದ್ಮೇಲೆ
ಭಾಳ ಖುಷಿ. ಯಾಕೆ ಗೊತ್ತಾ, ಒಂದು ಡೈಲಾಗ್ ಹೇಳಬೇಕು ಅಂತಂದರೆ ನಾವೆಲ್ಲ ಒಂದೊಂದು 1 ನಿಮಿಷ 30 ಸೆಕೆಂಡ್ ತಗೊಂಡು ಡೈಲಾಗ್ ಹೋಗ್ತೀವಿ. ಈ ಲೆಂತಿ ಡೈಲಾಗ್ಗಳು ತಗೊಂಡು ಹೋಗ್ಬೇಕು ಅಂದಾಗ ಸ್ಕ್ರಿಪ್ಟ್ ನೀವೇ ಮಾಡೋದ್ರಿಂದ ಈಸಿ ಆಗುತ್ತೆ, ಬೇರೆ ಸ್ಕ್ರಿಪ್ಟ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಅನ್ಕೋತೀನಿ.
ಅದೇ ಅದು ಹೆಂಗೆ ತಗೋತೀನಿ ಹಂಗೆ ಸರ್, ಹೆಂಗೆ ತಗೋತೀನಿ ಅಂತ ಇರುತ್ತೆ.
ಅದೊಂದು.
ಈಗ ಬರೆದ್ಬಿಟ್ಟೆ ಅಂದ ತಕ್ಷಣ ಬರಬೇಕು ಅಂತೇನಿಲ್ಲ.
ಎಸ್, ಈಗ ಹಾಂ, ನೆಕ್ಸ್ಟ್ ಆನ್ಲೈನ್ ಲವ್ದ ಇದು ಟಿಕ್ ಟಾಕ್ ಹೋಗಿದ್ದು.
ಆನ್ಲೈನ್ ಲವ್.
ಆನ್ಲೈನ್ ಲವ್ದು ಹೇಳೋದಾದರೆ
ಅಯ್ಯೋ ಮೀನಾಕ್ಷಿ, ಮೊದಲೇ ಊರಲ್ಲಿ ಎತ್ತಿನ ಗಾಡಿ ಹೊಡ್ಕೊಂಡು ಕಬ್ಬುಡ್ಕೊಂತಿರೋರು ನಮ್ಗೆ ಯಾರವ ಹೆಣ್ಣು ಕೊಟ್ಟರು? ನೀವು ಎಣ್ಣೆ ಎತ್ತವ್ರು ನಮಗೆಲ್ಲ ಹೆಣ್ಣು ಕೊಟ್ಟರಿ? ನಿಮ್ಗೆ ಒಳ್ಳೆ ಆರ್ಟ್ ಇರೋನ್ ಬೇಕಾಗಿಲ್ಲ, ಸಿಟಿಲಿ ಸೈಟ್ ಇರೋನೇ ಬೇಕು. ಮನ್ಸು ಹೆಂಗಾರ ಯಾಕೆ ಹೋಗಿರ್ಲಿ, ಸ್ವಂತ ಮನೆ ಇರಬೇಕು, ಮನೆ ತುಂಬ ಮನೆ ಇರಬೇಕು. ಗಾರ್ಮೆಂಟ್ಸ್ ಕೆಲಸ ಮಾಡೋನು ಬೇಡ, ಗೌರ್ಮೆಂಟ್ ಕೆಲಸದಲ್ಲಿರೋನೇ ಬೇಕು. ಅಂಥದ್ರಲ್ಲಿ ನಮ್ಮಂಥವ್ರು ಹೆಣ್ಣು ಕೇಳ್ಕೊಂಬಂದ್ರೆ ಒಂದು ಲೋಟ ಕಾಫಿನೇ ಕೊಡೋದಿಲ್ಲ. ಅಂಥದ್ರಲ್ಲಿ ನೀವು ನಮ್ಗೆ ಹೆಣ್ಣು ಕೊಟ್ಟಿರೋ ಹೆಣ್ಣ ಅದೊಂದು ಸರ್. ಅದಾದಮೇಲೆ ಇವಾಗ ಮೊನ್ನೆ ರಿಲೀಸ್ ಆಗಿದ್ದು
ಈ ಮೊನ್ನೆ ರಿಲೀಸ್ ಆಗಿದ್ದು ಎಲ್ಲ ಬೇರೆ ಬೇರೆ ಕಡೆ ತುಂಬ ವೈರಲ್ ಆಯ್ತೈತೆ ಇದು.
ಕ್ವಾಲಿಟಿ ವಿಡಿಯೋ ಈ ಸರ್ ಬಂದಿರೋದು ಅಂದರೆ.
ಕ್ವಾಲಿಟಿ ವಿಡಿಯೋ ಈಗ ಸಮಸ್ಯೆ ಏನಾಗೈತೆ ಸರ್, ಎಲ್ಲ ಡೌನ್ಲೋಡ್ ಮಾಡಿ ಡೌನ್ಲೋಡ್ ಮಾಡಿ ಫೇಸ್ಬುಕ್ಗೆ ಹಾಕ್ಬಿಡ್ತಾರೆ. ಈಗ ನಾನು ನೆನ್ನೆಯಿಂದ ಒಂದು 50 ಇದ್ರಲ್ಲಿ ತೆಗಿಸ್ತೆ ಪೇಜಲ್ಲಿ ಐಡಿಲೆಲ್ಲ, ಅದು ಕ್ವಾಲಿಟಿ ಡೌನ್ ಆಗ್ಬಿಡ್ತದೆ.
ಹಾಂ
ನಾವು ಮಾಡೋದೆಲ್ಲ ಪ್ರೊಫೆಷನಾಗೆ ಮಾಡ್ತೀವಿ, 5D ಕ್ಯಾಮ್ರಾದಲ್ಲಿ ಇದರಲ್ಲೇ ಮಾಡ್ತೀವಿ.
ಹ್ಞೂ ಹ್ಞೂ
ಅವ್ರು ಡೌನ್ಲೋಡ್ ಮಾಡಾಕ್ಬಿಟ್ರೆ ಈ ಕ್ವಾಲಿಟಿ ಕಮ್ಮಿ ಆಗ್ಬಿಡ್ತದಲ್ಲ, ಅದು ಮೊಬೈಲಲ್ಲಿ ಮಾಡಿದಾಗ.
ಸೊ ಮೊನ್ನೆ ವಿಡಿಯೋದೊಂದು ಡೈಲಾಗ್ ಹೇಳ್ಬೋದಾ ನೀವೀಗ?
ತಪ್ಪು ಮಾಡಿದೆ, ನನ್ನ ಮಾರ್ಗರೆಟ್ನ ಮುಟ್ಟಿ ತಪ್ಪು ಮಾಡಿದೆ, ಬೆಳಗಿನ ಬ್ಲೆಡ್ಡಲ್ಲೇ ಇಡ್ಲಿ ತಿನ್ನೋ ಡೆಡ್ಲಿ ನಾನು, ಕಣ್ಣಲ್ಲೇ ಕೊಲ್ಲೋ ಕೊಡ್ಲಿ ನಾನು, 80 ವರ್ಷ ಮೇಲ್ಪಟ್ಟಿರೋ ಪಂಟ್ರುಗಳು ಎಷ್ಟು ಜನ ಬೇಕಾದ್ರೂ ಕರ್ಸು, ಒಬ್ಬನೇ ಫೇಸ್ ಮಾಡ್ತೀನಿ. ಅದೊಂದು
ಎಸ್ ಫೈನ್. ಎಲ್ಲ ಡೈಲಾಗ್ಗಳನ್ನ ಕೇಳಿದ್ರಿ. ಗಿಲ್ಲಿ ನಟ ಅವರು ಫಟಾಫಟ್ ಅಂತ ಡೈಲಾಗ್ಗಳು ಹೇಳ್ತಿದ್ರು. ಎಲ್ಲ ಕೂಡ ಪಂಚಿಂಗ್ ಡೈಲಾಗು, ಕೌಂಟರ್ ಡೈಲಾಗ್ಗಳು. ಭಾಳ ಖುಷಿ ಆಗುತ್ತೆ. ಬಟ್ ಒಂದು ಬೇಸರ ಅವ್ರು ಹೇಳಿದ್ರು, ಮೊನ್ನೆ ಮೊನ್ನೆ ರಿಲೀಸ್ ಆದಂಥ ಒಂದು ವಿಡಿಯೋ ಏನಿತ್ತಲ್ಲ, ಅದನ್ನಾಗಲೇ 50-60 ಜನ ಡೌನ್ಲೋಡ್ ಮಾಡಿ ಅಪ್ಲೋಡ್ ಮಾಡಿಬಿಟ್ರೆ ಆ ಕ್ರಿಯೇಟಿವ್ ಆಗಿ ನಾವು ಕೆಲಸ ಮಾಡಿರ್ತೀವಿ, ಅದಕ್ಕೊಂದು ಬೇಜಾರಾಗೋಗುತ್ತೆ. ನಾವು 5D ಕ್ಯಾಮ್ರಾದಲ್ಲಿ ಶೂಟ್ ಮಾಡಿ ಅಷ್ಟೆಲ್ಲ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿರ್ತೀವಿ. ಸೊ ಹಾಗೆ ಮಾಡಬೇಡಿ ಅಂತ. ಈ ಪೈರಸಿ ಅನ್ನೋದು ಕೇವಲ ಮೂವಿಲಲ್ಲ, ಸೋಷಿಯಲ್ ಮೀಡಿಯಾದ ಪೈರಸಿ ಹೆವಿ ಆಗ್ಬಿಟ್ಟೈತೆ. ಅವ್ರಿಗೇನು ಹೇಳ್ತೀರಿ ಡೌನ್ಲೋಡ್ ಮಾಡಿ ಅಪ್ಲೋಡ್ ಮಾಡೋರಿಗೆ?
ಅವ್ರಿಗೇನು ಹೇಳೋಕ್ಕಾಗಲ್ಲ ಸರ್. ಈಗ ಇಷ್ಟ ಆದರೆ ಡೌನ್ಲೋಡ್ ಮಾಡಿ ಹಾಕೊಂಡು, ಈಗ ಹಳ್ಳಿ ಊರ ಕಡೆ ಈಗ ಅವ್ರಿಗೇನು ಗೊತ್ತಿರಲ್ಲ ಪೈರೇಸಿ ಮಾಡ್ಬೇಕು ಆ ಥರ ಏನು, ಅವ್ರೇನು ನಮ್ಮನ್ನೇನು ಹಾಳು ಮಾಡಬೇಕು ಅಂತ ಏನು ಮಾಡಲ್ಲ ಅವರು.
ಹ್ಞೂ ಹ್ಞೂ
ಇಷ್ಟ ಆಗಿರ್ತದೆ, ನೋಡಲಿ ಇವನ್ನ ಇನ್ನೂ ಜಾಸ್ತಿ ಜನ ನೋಡಲಿ ಅಂತ ಹಾಕತ್ತಾರೆ, ಅವ್ರದ್ದೇನು ತಪ್ಪಿಲ್ಲ. ಬಟ್ ಏನಪ್ಪ ಅಂದರೆ ಅದು ಕ್ವಾಲಿಟಿ ಇರಲ್ಲ, ಇದೆಲ್ಲ ಫೇಸ್, ನನ್ನ ಫೇಸ್ ಸರಿಯಾಗಿ ನನಗೆ ಕಾಣಿಸಲ್ಲ ಅದ್ರಲ್ಲಿ ನೋಡಿದ್ರೆ ಅವರು ಫೇಸ್ಬುಕ್ಕೆಲ್ಲ ಹಾಕಿರೋ ನೋಡ್ಬಿಟ್ಟು ಅದೊಂದು ಬೇಜಾರಷ್ಟೇ ಅವ್ರು.
ನಿಮ್ಮ ಡೈಲಾಗ್ ಆಡಿಯೋ ಚೆನ್ನಾಗಿ ಕಾಣುತ್ತೆ ಕೇಳುತ್ತಲ್ಲ ಅಂತ ಮಾಡ್ತಿರ್ತಾರೆ. ಬಟ್ ಆದರೆ ಒಂದೇ ವಿಷಯ, ಅಟ್ಲೀಸ್ಟ್ ಇವ್ರದೇ ಪೇಜಲ್ಲಿ ವ್ಯೂಸ್ ಆಗ್ತಿದ್ರೆ ನಿಮ್ಮಲ್ಲಿ 50 ಜನ ಹಂಚ್ಕೊಂಡು 1-1 ಲಕ್ಷ ನೋಡೋದ್ರ ಬದಲು ಇವ್ರದ್ದು ಒಂದೇ ಅಕೌಂಟಲ್ಲಿ 50 ಲಕ್ಷ ಏನಾರು ಓಡಿದ್ರೆ ಏನಾಗುತ್ತೆ, ಆ ವ್ಯೂಸ್ ಜಾಸ್ತಿ ಆಗುತ್ತೆ, ಇವ್ರಿಗೆ ಮತ್ತಷ್ಟು ಪಾಪ್ಯುಲಾರಿಟಿ ಬರುತ್ತೆ, ಮತ್ತಷ್ಟು ಅವಕಾಶ ಬರುತ್ತೆ. ಎಷ್ಟೊಂದು ಕಷ್ಟಪಟ್ಟು ಈ ಫೀಲ್ಡ್ ಬಂದು ಏನೋ ಬೆಳಿಬೇಕು ಅನ್ನೋರಿಗೆ ನಾವೆಲ್ಲ ಸಪೋರ್ಟ್ ಮಾಡಬೇಕು ಅಂದರೆ ಶೇರ್ ಮಾಡಬೇಕು. ಅದನ್ನು ರೀಅಪ್ಲೋಡ್ ಮಾಡಿದ್ರೆ ಏನಾಗುತ್ತೆ, ಮತ್ತೆ ನಾವು ಅವರ ಆ ಟ್ಯಾಲೆಂಟನ್ನು, ಆ ಕ್ರಿಯೇಟಿವಿಟಿನ ಕಿಲ್ ಮಾಡ್ದಂಗೆ ಆಗುತ್ತೆ. ಸೊ ಇವಾಗಲೇ ಗಿಲ್ಲಿ ನಟ ಹೇಳಿದ್ದಾರೆ, ಕಿಲ್ ಮಾಡೋದು ಬೇಡ, ಸಪೋರ್ಟ್ ಮಾಡಬೇಕು. ಅಂದರೆ ನಿಮಗೆ ಯಾರು ಅಪ್ಲೋಡ್ ಮಾಡಿದವ್ರ ಬಗ್ಗೆ ಏನು ಬೇಜಾರಿಲ್ಲ, ಯಾಕಂದರೆ because ಜನಕ್ಕೆ ಗೊತ್ತೇ ಇಲ್ಲ ಅದು ಏನು ಅಂತ, ಆ ಪೈರಸಿಗೆ ಇದು ಅಂತ. ಬಟ್ ಕ್ವಾಲಿಟಿ ಹಾಳಾಗೋಗುತ್ತೆ, ನಾವು ತುಂಬ ಚೆನ್ನಾಗಿ ಮಾಡಿರ್ತೀವಿ. ಸೊ ಹಾಗಾಗಿ ಆ ಕೆಲಸ ಮಾಡಬೇಡಿ ಅಂತ ಹೇಳ್ತಾರೆ. ಏನಾದ್ರು ಹೇಳೋದಿದೆಯಾ ಕರ್ನಾಟಕ ಜನರಿಗೆ?
ಏನಿಲ್ಲ ಸರ್, ಹಿಂಗೆ ಸಪೋರ್ಟ್ ಮಾಡಿ ಎನ್ಕರೇಜ್ ಮಾಡಿ, ಮುಂದೆ ಬೇರೆ ಬೇರೆ ಥರ ನಿಮ್ಮನ್ನು ಎಂಟರ್ಟೈನ್ಮೆಂಟ್ ಮಾಡ್ಬೇಕಂತ ತುಂಬ ಆಸೆ ಐತೆ, ಮಾಡ್ತೀವಿ.
ಎಸ್, ಖಂಡಿತವಾಗಿ ನನಗೆ ಈ ವಿಡಿಯೋ ಫಸ್ಟ್ ನೋಡಿದಾಗ, ಆನ್ಲೈನ್ ಲವ್ ವಿಡಿಯೋ ನೋಡಿದಾಗ ಅನ್ಸು, ಏನು ಗುರು ಈ ಲೆವೆಲ್ಗೆ ಈ ರೇಂಜ್ಗೆ ಡೈಲಾಗ್ ಹೇಳೋದಿದೆಯಲ್ಲ ಅಂತ. ಯಾಕಂದರೆ ಆ ವರ್ಡ್ ಟು ವರ್ಡ್ ಆ ಕೌಂಟ್ರ್ ಕೊಟ್ಕೊಂಡು ಮಾತಾಡೋದಿದೆಯಲ್ಲ, ಅದು ಈಸಿ ಟಾಸ್ಕ್ ಅಲ್ಲ. ಆ ಕೆಲಸ ಗಿಲ್ಲಿ ನಟ ಮಾಡ್ತಿದ್ದಾರೆ. ನಾನು ಆಗಲೇ ಹೇಳಿದೆ, ಮಂಡ್ಯದಲ್ಲಿ ರವಿ ಗೌಡ್ರಿಂದ ಶುರುವಾಯಿತು. ಹಿಂದೆ ಭಾಳ ನಾಟಕ ಮಾಡ್ತಿದ್ರು, ಸಾಮಾಜಿಕ ನಾಟಕ ಮಾಡೋ ಪಂಟ್ರುಗಳೆಲ್ಲ ಭಾಳ ಡೈಲಾಗ್ ಹೇಳೋರು. ಬಟ್ ಆ ಕ್ಯಾಸೆಟ್ ಅನ್ನೋ ಟೈಮಲ್ಲಿ ಆ ರವಿ ಗೌಡ್ರು ಡೈಲಾಗ್ಗಳು ಭಾಳಷ್ಟು ಸೌಂಡ್ ಮಾಡಿದ್ದು ಮಂಡ್ಯದಿಂದ ಶುರುವಾಗಿದ್ದದು. ಈಗಾಗಲೇ ನಾನಾಗಲೇ ಹೇಳಿದೆ, ಶಿವರಾಜ್ KR ಪೇಟೆ ಅವರಾಗ್ಬೋದು, ಹೀಗೆ ಒಂದಷ್ಟು ಕಾಮಿಡಿ ಟ್ರೆಂಡ್ನ ಮಂಡ್ಯ ಕೊಡ್ತಿದೆ. ನೆಕ್ಸ್ಟ್ ಆ ಸಾಲಿನಲ್ಲಿ ಗಿಲ್ಲಿ ನಟ ಇದ್ದಾರೆ. ಒಳ್ಳೇದಾಗಲಿ. ಭಾಳ ಖುಷಿ ಆಯಿತು ನಮ್ಮ ಜೊತೆ ಬಂದು ಮಾತನಾಡಿದ್ದಕ್ಕೆ, ಒಂದಷ್ಟು ವಿಷಯ ಹಂಚ್ಕೊಂಡಿದ್ದಕ್ಕೆ ಭಾಳ ಖುಷಿ ಆಯಿತು ಸರ್. Thank you.
ನಿಮಗೂ ಅಷ್ಟೇ ಸರ್, ತುಂಬ thanks ನನ್ನ ಕರೆದು Karnataka TV ತುಂಬ thanks sir Karnataka TVಗೆ ನನ್ನ ಕರೆದು ಮಾತಾಡ್ಸಿದ್ದಕ್ಕೆ.
ಎಸ್ ವೀಕ್ಷಕರೇ, ವಿಡಿಯೋ ಕೂಡ ಎಲ್ಲ ನೋಡಿರ್ತೀರಿ, ಇವ್ರ ಡೈಲಾಗ್ಗಳು ಕೂಡ ಕೇಳಿರ್ತೀರಿ. ಇಂಥ ಪ್ರತಿಭೆಗಳಿಗೆ ಅವಕಾಶ ಕೊಡ್ಬೇಕು. ಯಾಕಂದ್ರೆ ಆಗಲೇ ಹೇಳಿದ್ರು, ಈ ಸೋಷಿಯಲ್ ಮೀಡಿಯಾ ಇವೆಲ್ಲ ಡಿಜಿಟಲ್ ಮೀಡಿಯಾ ಬಂದಮೇಲೆ ನಿಜವಾದ ಪ್ರತಿಭೆಗಳಿಗೆ ಅವಕಾಶ ಸಿಗ್ತದೆ. ಸೊ ಎಲ್ಲ ಪ್ರತಿಭೆಗಳು ಇಂಥ ಪ್ರತಿಭೆಗಳಿಗೆ ಅವಕಾಶ ಕೊಡಬೇಕು, ಜೊತೆಗೆ ಅವ್ರನ್ನ ಎಂಕರೇಜ್ ಮಾಡಬೇಕು ಅಂತಂದರೆ ಅಗೇನ್ ನಾನು ಮತ್ತೊಂದು ರಿಕ್ವೆಸ್ಟ್ ಮಾಡ್ತೀನಿ, ಗಿಲ್ಲಿ ನಟ ಅವ್ರದ್ದು ಯಾವುದು ಮೇನ್ ಪೇಜ್ ಅಪ್ಲೋಡ್ ಆಗುತ್ತೆ ಆ ವಿಡಿಯೋಗಳನ್ನ ಮಾತ್ರ ಶೇರ್ ಮಾಡಿ, ರೀ ಅಪ್ಲೋಡ್ ಮಾಡಬೇಡಿ. ಇದು ನನ್ನ ರಿಕ್ವೆಸ್ಟ್ ಕೂಡ ಹೌದು. ಧನ್ಯವಾದಗಳು. ಇದು Karnataka TV, ಕನ್ನಡಿಗರ ಧ್ವನಿ.
ತುಂಬ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.